ಯಾದಗಿರಿ ಜಿಲ್ಲೆ ಸುರಪುರ ಪಟ್ಟಣದ ರಂಗಪೇಟೆಯ ಖಾದಿ ಕೇಂದ್ರದ ಆವರಣದಲ್ಲಿ ನಡೆದ ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾ ಘಟಕ ಯಾದಗಿರಿ ವತಿಯಿಂದ ಜಾನಪದ ರಾಜ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಜಾನಪದ ಸಾಹಿತ್ಯ, ಸಂಸ್ಕೃತಿ ಹಾಗೂ ಜಾನಪದ ಕಲೆ ಪ್ರಕಾರಗಳಲ್ಲಿ ಮಾನವೀಯ ಮೌಲ್ಯ ಅಡಕವಾಗಿದೆ ಎಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅಂತರಾಷ್ಟ್ರೀಯ ಹಿರಿಯ ಜಾನಪದ ಕಲಾವಿದ ಶ್ರೀ ಹಿಮಾಮ್ ಸಾಬ್ ವಲ್ಲೆಪ್ಪನವರ್ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಪ್ರಕಾಶ್ ಅಂಗಡಿ ಕೆನ್ನಳ್ಳಿಯವರು ಮಾತನಾಡಿ, ಜಾನಪದ ಸಾಹಿತ್ಯವು ನಮ್ಮ ನೆಲಮೂಲ ಸಂಸ್ಕೃತಿಯಾದ ಜಾನಪದವನ್ನು ಬೆಳೆಸುವುದರ ಜೊತೆಗೆ ಮುಂದಿನ ಪೀಳಿಗೆಗೂ ಸಾಧ್ಯವಾಗುತ್ತದೆ. ಇಲ್ಲವಾದಲ್ಲಿ ಪಾಶ್ಚಾತ್ಯೀಕರಣ, ನಗರೀಕರಣ, ವಿದೇಶೀಕರಣ, ಬೇರೆ ಸಂಸ್ಕೃತಿಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಹೇಳಿದರು. ಶರಣಗೌಡ ಪಾಟೀಲ್ ಮಾತನಾಡಿ, ಇಂದಿನ ಯುವ ಜನರು ಮತ್ತು ವಿದ್ಯಾರ್ಥಿ ಸಮುದಾಯ ನಮ್ಮ ಸ್ಥಳೀಯ ಕಲೆಗಳ ಬಗ್ಗೆ, ಕಲಾವಿದರ ಬಗ್ಗೆ ಹಾಗೂ ಜಾನಪದ ಕಲೆಗಳ ಬಗ್ಗೆ, ಪರಂಪರೆಯ ಬಗ್ಗೆ ಹೆಚ್ಚು ಆಳವಾಗಿ ಅಧ್ಯಯನ ಮಾಡಬೇಕು. ಜೊತೆಗೆ ಜಾನಪದ ಸಾಹಿತ್ಯ ಅಧ್ಯಯನದಲ್ಲಿ ಹೆಚ್ಚು ಹೆಚ್ಚು ಮಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅಂತರಾಷ್ಟ್ರೀಯ ಹಿರಿಯ ಜಾನಪದ ಕಲಾವಿದ ಹಿಮಾಮ್ ಸಾಬ್ ವಲ್ಲೆಪ್ಪನವರ ದಂಪತಿಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಗ್ರಾಮೀಣ ಭಾಗದ ಮೂಲ ಜಾನಪದ ಹಿರಿಯ ಕಲಾವಿದರನ್ನ ಗುರುತಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸುರಪುರ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಪ್ರಕಾಶ್ ಸಜ್ಜನ್, ಕೆಂಬಾವಿ ಸಂಸ್ಥಾನ ಹಿರೇಮಠದ ಪೂಜ್ಯ ಶ್ರೀ ಚನ್ನಬಸವ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಸೇವಾ ಸಮಿತಿಯ ಅಧ್ಯಕ್ಷ ಶಿವು ಬಳಿಚಕ್ರ, ಹಿರಿಯ ಮುಖಂಡರಾದ ಶಿವಶರಣಪ್ಪ ಹೆಡಿಗೆನಾಳ್, ಕಾಲೇಜಿನ ಪ್ರಾಚಾರ್ಯ ವೀರೇಶ್ ಹಳಿಮನಿ, ಜನಪದ ಸಂಘಟಕ ಶ್ರೀಕಾಂತ್ ರತ್ನಾಳ್, ಉಪನ್ಯಾಸಕ ಬಲಭೀಮ್ ಪಾಟೀಲ್ ವೇದಿಕೆ ಮೇಲಿದ್ದರು. ಕಾರ್ಯಕ್ರಮವನ್ನು ದೇವೇಂದ್ರಪ್ಪ ದೋತ್ರಿ ನಿರೂಪಿಸಿದರು. ಮಾನಯ್ಯ ರುಕ್ಬಾಗ್ಪುರ್ ಸ್ವಾಗತಿಸಿದರು. ಶ್ರೀಕಾಂತ್ ನಸಲ್ವಾಯಿ ವಂದಿಸಿದರು. DK Devendra, C9 Kannada news, Yadgir.
ಮಠಾಧೀಶರಿರ್ಬೋದು, ಒಳ್ಳೆಯ ಸಂಘಟಕರಿರ್ಬೋದು, ಅಂಥವರ ಕಾರ್ಯದಿಂದ ನಡೆಯುವಂತಾಗ್ತದೆ. ಅದೇ ರೀತಿಯಾಗಿ ನಮ್ಮ ಪ್ರಕಾಶ್ ಅಂಗಡಿಯವರು ನಮ್ಮ ಯಾದಗಿರಿ ಜಿಲ್ಲೆಯ ಕಲಾವಿದರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡುವುದರ ಮುಖಾಂತರ ಮತ್ತು ಈ ಭಾಗದಲ್ಲಿ ಒಂದು ಜಾನಪದ ಮತ್ತು ಎಲ್ಲ ರಂಗದಲ್ಲಿ ಅವರು ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಾರೆ. ಹಾಗೆ ಪ್ರಪ್ರಥಮದಲ್ಲಿ ಅಭಿನಂದನೆಗಳನ್ನ ಹೇಳಕ್ಕೆ ಇಚ್ಛೆಪಡ್ತೇನೆ. ಮತ್ತು ಈ ಜಾನಪದ ಒಂದು ಸಂಭ್ರಮದಲ್ಲಿ ತಾಯಂದಿರು ಹಲವಾರು ಹಾಡುಗಳನ್ನು ಹಾಡ್ತಾರೆ.
ತಾಯಿನ ಇರಬೇಕ, ಬುದ್ಧಿ ಕಲಸಾಕ ತಂದೆ ಇರ್ಬೇಕ. ಗೀಯಗ ಗಾ ಗೀಯಗ ಗೀಯಗ. ದೇವರಿಗೋಗ ಕಾಯಿ.
ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ.
ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ ತಮ್ಮ, ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ. ಏ ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ ತಮ್ಮ, ಸುನಗರ್ ಮನೆಯ ಸುಣ್ಣ ತಂದ ಮನಿ ಸರ್ಚವ್ರಿ. ಸುನಗರ್ ಮನೆಯ ಸುಣ್ಣ ತಂದ ಮನಿ ಸರ್ಚವ್ರಿ ತಮ್ಮ, ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ಸುನಗರ್ ಮನೆಯ ಸುಣ್ಣ ತಂದ ಮನಿ ಸರ್ಚವ್ರಿ ತಮ್ಮ, ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ ತಮ್ಮ, ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರಿ. ಕುಂಬಾರ್ ಮಾಡಿದ ಗಡಿಗಿ ತಂದ ಅಡಿಗೆ ಮಾಡೇವ್ರಿ ತಮ್ಮ, ಬಡಿಗೆರ್ ಮಾಡಿದ ಕೋಮನಿಗಾಗ ರೊಟ್ಟಿ ಮಾಡೇವ್ರಿ. ಬಡಿಗೆರ್ ಮಾಡಿದ ಕೋಮನಿಗಾಗ ರೊಟ್ಟಿ ಮಾಡೇವ್ರಿ ತಮ್ಮ, ಕಂಬರ್ ಮಾಡಿ ತೆವಿ ಮೇಲೆ ರೊಟ್ಟಿ ಸುಡ್ತೇವ್ರಿ. ಕಂಬರ್ ಮಾಡಿ ತೆವಿ ಮೇಲೆ ರೊಟ್ಟಿ ಸುಡ್ತೇವ್ರಿ ತಮ್ಮ, ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕ್ಯವ್ರಿ. ಮ್ಯಾದರ್ ಮಾಡಿ ತಟ್ಟಿ ಒಳಗೆ ರೊಟ್ಟಿ ಹಾಕ್ಯವ್ರಿ ತಮ್ಮ, ಮತ್ತು ನಾವು ಹೆಚ್ಚಿನವರೆಂದು ಶೀಲ ಮಾಡೇವ್ರಿ. ಸಮಗರ್ ಮಾಡಿ ಚಪ್ಪಲ್ ತೊಟ್ಟ ಲಗ್ಗನಾಗ್ತೇವ್ರಿ ತಮ್ಮ, ಮುದ್ಗರ್ ಮಾಡಿದ ಮೂವರು ತಂದ ಎಂದರೆ ಹಿಡಿತೇವ್ರಿ. ಬಹಳ ದೊಡ್ಡದೈತಿ. ಈ ಮತ್ತೆ ಬಂದಾಗ ಅವಕಾಶ ಸಿಗ.
ನಮ್ಮ ಹಿರಿಯರು ಒಂದು ಅಭಿಪ್ರಾಯ ಹೇಳ್ತಾರೆ.
ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ ತಮ್ಮ, ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ. ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ ತಮ್ಮ, ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ. ಏ ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ ತಮ್ಮ, ಸುನಗರ್ ಮನೆಯ ಸುಣ್ಣ ತಂದ ಮನಿ ಸರ್ಚವ್ರಿ. ಸುನಗರ್ ಮನೆಯ ಸುಣ್ಣ ತಂದ ಮನಿ ಸರ್ಚವ್ರಿ ತಮ್ಮ, ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ಸುನಗರ್ ಮನೆಯ ಸುಣ್ಣ ತಂದ ಮನಿ ಸರ್ಚವ್ರಿ ತಮ್ಮ, ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ ತಮ್ಮ, ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರಿ. ಕುಂಬಾರ್ ಮಾಡಿದ ಗಡಿಗಿ ತಂದ ಅಡಿಗೆ ಮಾಡೇವ್ರಿ ತಮ್ಮ, ಬಡಿಗೆರ್ ಮಾಡಿದ ಕೋಮನಿಗಾಗ ರೊಟ್ಟಿ ಮಾಡೇವ್ರಿ. ಬಡಿಗೆರ್ ಮಾಡಿದ ಕೋಮನಿಗಾಗ ರೊಟ್ಟಿ ಮಾಡೇವ್ರಿ ತಮ್ಮ, ಕಂಬರ್ ಮಾಡಿ ತೆವಿ ಮೇಲೆ ರೊಟ್ಟಿ ಸುಡ್ತೇವ್ರಿ. ಕಂಬರ್ ಮಾಡಿ ತೆವಿ ಮೇಲೆ ರೊಟ್ಟಿ ಸುಡ್ತೇವ್ರಿ ತಮ್ಮ, ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕ್ಯವ್ರಿ. ಮ್ಯಾದರ್ ಮಾಡಿ ತಟ್ಟಿ ಒಳಗೆ ರೊಟ್ಟಿ ಹಾಕ್ಯವ್ರಿ ತಮ್ಮ, ಮತ್ತು ನಾವು ಹೆಚ್ಚಿನವರೆಂದು ಶೀಲ ಮಾಡೇವ್ರಿ. ಸಮಗರ್ ಮಾಡಿ ಚಪ್ಪಲ್ ತೊಟ್ಟ ಲಗ್ಗನಾಗ್ತೇವ್ರಿ ತಮ್ಮ, ಮುದ್ಗರ್ ಮಾಡಿದ ಮೂವರು ತಂದ ಎಂದರೆ ಹಿಡಿತೇವ್ರಿ. ಬಹಳ ದೊಡ್ಡದೈತಿ. ಈ ಮತ್ತೆ ಬಂದಾಗ ಅವಕಾಶ ಸಿಗಾಗ.